ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ.
ಸ್ನೇಹಿತರೆ, Cricket ಜೆಂಟಲ್ಮ್ಯಾನ್ ಗೇಮ್. ಅದು ಯಾವಾಗ ಅದು ಹೇಗೆ ಪಂದ್ಯ ತಿರುವು ಪಡೆದುಕೊಳ್ಳುತ್ತೋ ಹೇಳೋಕೆ ಆಗೋಲ್ಲ. ಸೋಲುವ ಹಂತದಲ್ಲಿ ಇದ್ದ ತಂಡ ಗೆದ್ದು ಬೀಗಬಹುದು. ನಾವು ಊಹಿಸಿದ ರೀತಿ Cricket ಇರೋದಿಲ್ಲ. ಇದಕ್ಕೆ ಸಾಕ್ಷಿ ಹಲವಾರು ಪಂದ್ಯಗಳು ಇವೆ. ಇತ್ತೀಚೆಗೆ ನಡೆದ ಭಾರತ ಮತ್ತು ಸೌತ್ ಆಫ್ರಿಕಾದ ಪಂದ್ಯವೇ ಸಾಕ್ಷಿ. ಸೋಲುತ್ತಿದ್ದ ಭಾರತ ಪ್ರಮುಖ ಎರಡು ಓವರ್ಗಳಿಂದ ವಿಶ್ವವನ್ನೇ ಗೆದ್ದು ಚಾಂಪಿಯನ್ ಪಟ್ಟ ಅಲಂಕರಿಸಿತ್ತು. ಹಾಗೆ ಕ್ರಿಕೆಟ್ನಲ್ಲಿ ದಾಖಲೆಗಳು ಕೂಡ ಯಾರು ಯಾವಾಗ ಅದು ಹೇಗೆ ಮುರಿತಾರೋ ಹೇಳೋಕೆ ಆಗೋದೇ ಇಲ್ಲ. ಭಾರತ ಮತ್ತು ಶ್ರೀಲಂಕಾ ನಡುವಿನ ಪಂದ್ಯದಲ್ಲೂ ಕೂಡ ಅಂತಹದ್ದೇ ಒಂದು ದಾಖಲೆಯನ್ನ ಸೂರ್ಯಕುಮಾರ್ ಯಾದವ್ ಮುರಿದಿದ್ದಾರೆ. ಟಿ ಟ್ವೆಂಟಿ Cricket ರ್ಯಾಂಕಿಂಗ್ನಲ್ಲಿ ನಂಬರ್ ಒನ್ ಪಟ್ಟ ಅಲಂಕರಿಸಿರುವ ಸೂರ್ಯ ಅದ್ಭುತ ಫಾರ್ಮ್ನಲ್ಲಿ ಇದ್ದಾರೆ. ಭಾರತ ಆ ಪಂದ್ಯದಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಹದಿಮೂರು ರನ್ ಕಲೆ ಹಾಕಿತ್ತು. ಈ ಗುರಿಯನ್ನ ಬೆನ್ನಟ್ಟಿದ್ದ ಶ್ರೀಲಂಕಾ ತಂಡವು ಆರಂಭದಲ್ಲಿ ದಿಟ್ಟ ಆಟವಾಡಿತ್ತು. ತದನಂತರ ಭಾರತೀಯ ಬೌಲರ್ಗಳನ್ನ ಎದುರಿಸಲಾಗದೆ ಮಕಾಡೆ ಮಲಗಿದ್ರು. ಮೂರನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದಿದ್ದ ಸೂರ್ಯಕುಮಾರ್ ಯಾದವ್ ಮೈದಾನದ ಮೂಲೆ ಮೂಲೆಗಳಿಗೂ ಬೌಂಡರಿ ಸಿಕ್ಸರ್ಗಳ ಚಿತ್ತಾರವನ್ನ ಬಿಡಿಸಿದ್ರು. ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿಯೇ ಅರ್ಧ ಶತಕವನ್ನ ಬಾರಿಸಿ ಮಿಂಚಿದ್ರು. ಇಪ್ಪತ್ತಾರು ಎಸೆತಗಳನ್ನ ಎದುರಿಸಿದ ಸೂರ್ಯ ಐವತ್ತೆಂಟು ರನ್ ಗಳಿಸಿದ್ರು. ಎಂಟು ಫೋರ್, ಎರಡು ಭರ್ಜರಿ ಸಿಕ್ಸರ್ ಸಿಡಿಸಿ ಔಟ್ ಆದ್ರು. ಈ ಮೂಲಕ Cricket ಜಗತ್ತಿನಲ್ಲಿ ಇದ್ದಂಥ ಸಾರ್ವಕಾಲಿಕ ದಾಖಲೆಯೊಂದನ್ನ ತನ್ನ ಹೆಸರಿಗೆ ಬರೆದುಕೊಂಡ್ಬಿಟ್ರು. ಈ ಪಂದ್ಯದಲ್ಲಿ ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸುವ ಮೂಲಕ ವಿಶೇಷ ದಾಖಲೆಯನ್ನ ಸೂರ್ಯ ಬರೆದಿದ್ದಾರೆ. ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಅತಿ ಹೆಚ್ಚು ಬಾರಿ ಫಿಫ್ಟಿ ಪ್ಲಸ್ ಸ್ಕೋರ್ಗಳಿದ್ದಂತಹ ವಿಶ್ವ ದಾಖಲೆ ಇದೀಗ ಸೂರ್ಯಕುಮಾರ್ ಯಾದವ್ ಪಾಲಾಗಿದೆ. ಇದಕ್ಕೂ ಮುನ್ನ ಈ ವರ್ಲ್ಡ್ ರೆಕಾರ್ಡ್ ಆಸ್ಟ್ರೇಲಿಯಾದ ಸ್ಫೋಟಕ ಬ್ಯಾಟರ್ ಮ್ಯಾಕ್ಸ್ವೆಲ್ ಹೆಸರಿನಲ್ಲಿತ್ತು. ಆಸ್ಟ್ರೇಲಿಯಾದ ಪರ ನೂರ ನಾಲ್ಕು ಟಿ ಟ್ವೆಂಟಿ ಇನ್ನಿಂಗ್ಸ್ ಆಡಿರುವ ಮ್ಯಾಕ್ಸ್ವೆಲ್ ಒಟ್ಟು ಎಂಟು ಬಾರಿ ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಅರ್ಧ ಶತಕಕ್ಕಿಂತ ಹೆಚ್ಚಿನ ರನ್ ಕಲೆ ಹಾಕಿದ್ರು. ಆದರೆ ಸೂರ್ಯಕುಮಾರ್ ಯಾದವ್ ಕೇವಲ ಅರವತ್ತಾರು ಟಿ ಟ್ವೆಂಟಿ ಪಂದ್ಯಗಳಲ್ಲಿ ಇನ್ನೂರು ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಐವತ್ತಕ್ಕಿಂತ ಹೆಚ್ಚು ರನ್ ಕಲೆ ಹಾಕಿದ್ದಾರೆ. ಈ ಮೂಲಕ ಟೂ ಹಂಡ್ರೆಡ್ ಪ್ಲಸ್ ಸ್ಟ್ರೈಕ್ ರೇಟ್ನಲ್ಲಿ ಫಿಫ್ಟಿ ಪ್ಲಸ್ ಸ್ಕೋರ್ ಗಳಿಸಿದ ಬ್ಯಾಟರ್ ಎಂಬ ವಿಶ್ವ ದಾಖಲೆಯನ್ನ ಸೂರ್ಯಕುಮಾರ್ ತನ್ನ ಹೆಸರಿಗೆ ಬರೆದುಕೊಂಡಿದ್ದಾರೆ. Cricket ಆಟವೇ ಹಾಗೆ, ಯಾರ ದಾಖಲೆ ಮತ್ಯಾರು ಬಂದು ಮುರಿತಾರೋ ಹೇಳೋಕ್ಕಾಗೋದಿಲ್ಲ. ದಾಖಲೆಗಳನ್ನ ಬರೆಯೋದು, ದಾಖಲೆಗಳನ್ನ ಮುರಿಯೋದು ಇರುವಂಥ ಕ್ರೇಜ್ ಯಾವುದಾದ್ರೂ ಇದ್ರೆ ಅದು Cricket ಗೇಮ್ನಲ್ಲಿ ಮಾತ್ರ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.